ಎಲ್ರಿಗೂ ನಮಸ್ಕಾರ. ಸ್ತ್ರೀಯರ ಮುಟ್ಟಿನ ದೋಷ ನಿವಾರಣೆಗಾಗಿ ಮೆನ್ಸ್ಟ್ರಲ್ ಸೈಕಲ್ ಪ್ರಾಬ್ಲಮ್ ಅನ್ನು ದೂರ ಮಾಡುವ ಸಲುವಾಗಿ ನಾವು ಗಜರಿಯ ರಸ ನಾಲ್ಕು ಚಮಚ ಗಜರಿಯ ರಸ ನಾಲ್ಕು ಚಮಚ ಅದರಲ್ಲಿ ನೀವು ಅರ್ಧ ನಿಂಬೆ ಹಣ್ಣನ್ನು ಚೆನ್ನಾಗಿ ಹಿಂಡಿ, ಅರ್ಧ ನಿಂಬೆ ಹಣ್ಣಿನ ರಸವನ್ನು ಚೆನ್ನಾಗಿ ಹಿಂಡಿ ಚೆನ್ನಾಗಿ ಮಿಶ್ರಣ ಮಾಡಿ ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಊಟಕ್ಕಿಂತ ಮುಂಚೆ ನಾವು ಸೇವಿಸುತ್ತಾ ಬಂದಲ್ಲಿ ಏಳರಿಂದ ಹತ್ತು ದಿವಸ ನಾವು ಸೇವಿಸುತ್ತಾ ಬಂದಲ್ಲಿ ಮುಟ್ಟಿನ ಯಾವುದೇ ದೋಷ ಇರಬಹುದು, ನಮಗೆ ಕರೆಕ್ಟ್ ಟೈಮಿಗೆ ಮುಟ್ಟು ಆಗ್ತಾ ಇಲ್ಲ ಅಂತ ಅಂದಾಗ ಮುಟ್ಟು ಕ್ಲಿಯರ್ ಆಗುತ್ತೆ. ಮತ್ತು ಕರೆಕ್ಟ್ ಟೈಮಿಗೆ ಬರ್ತಾ ಇಲ್ಲ ಅಂದ್ರೂ ಕರೆಕ್ಟ್ ಟೈಮಿಗೆ ಬರುತ್ತೆ. ಮತ್ತು ಕರೆಕ್ಟಾಗಿ ನಮಗೆ ಪ್ಯಾಡ್ ಹತ್ತಾ ಇಲ್ಲ, ನಮಗೆ ಸ್ವಲ್ಪ ಒಂದು ದಿನ ಎರಡು ದಿನ ಸ್ವಲ್ಪ ಸ್ವಲ್ಪ ಹತ್ತತ್ತೆ, ಆಮೇಲೆ ಹತ್ತೋದಿಲ್ಲ ಅಂತ ಅಂದರೂ ಕೂಡ ಅದು ಕೂಡ ಕ್ಲಿಯರ್ ಆಗುತ್ತೆ. ಮುಟ್ಟಿನ ದೋಷ ಯಾವುದೇ ಇದ್ರೂ ಕೂಡ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಮತ್ತು ನಮ್ಮ ಗರ್ಭಾಶಯದಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ರೂ ಕೂಡ ಅದು ಕೂಡ ಕ್ಲಿಯರ್ ಆಗುತ್ತೆ. ಈ ಗಜರಿಯ ರಸ ಮತ್ತು ನಿಂಬೆಹಣ್ಣಿನ ರಸವನ್ನು ಸೇವಿಸೋದ್ರಿಂದ ನಮಗೆ ಮುಟ್ಟಿನ ದೋಷ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಇದು ಒಂದನೇ ಮೆಥಡ್. ಇನ್ನು ಎರಡನೇ ಮೆಥಡ್, ನಮಗೆ ಒಂದು ಚಮಚ ಶುದ್ಧವಾದ ತುಪ್ಪ ಮತ್ತು ಬಿಸಿ ನೀರು. ನಮ್ಗೆ ಎಷ್ಟು ಸಾಧ್ಯ ಕುಡಿಯೋಕೆ ಆಗುತ್ತೋ ಅಷ್ಟು ಬಿಸಿ ನೀರನ್ನು ಒಂದು ಗ್ಲಾಸಲ್ಲಿ ತಗೊಳ್ಳಿ. ನಮ್ಗೆ ಎಷ್ಟು ಕುಡಿಯೋಕೆ ನೀರು ಸಾಧ್ಯವೋ ಅಷ್ಟು ಬಿಸಿ ಇರುವಂಥ ನೀರನ್ನು ತಗೊಳ್ಳಿ ಒಂದು ಗ್ಲಾಸ್. ಅದರಲ್ಲಿ ನೀವು ಒಂದು ಚಮಚ ಶುದ್ಧವಾದ ತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ನೀವು ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ನಾವು ಸೇವಿಸ್ತಾ ಬಂದಲ್ಲಿ, ಇದು ಯಾವಾಗ ಸೇವಿಸ್ಬೇಕಂದ್ರೆ ನಮಗೆ ಡೇಟ್ ನಾಳೆ ಆಗುತ್ತೆ ಅಂದಾಗ ಅಥವಾ ಇವತ್ತು ಆಗಿದೆ ಅಂತಂದಾಗ ಅದರಲ್ಲಿ ಒಂದು ಗ್ಲಾಸ್ ವಾರ್ಮ್ ವಾಟರ್ ಬಿಸಿ ನೀರನ್ನು ತಗೊಂಡು ಅದರಲ್ಲಿ ಒಂದು ಚಮಚ ಶುದ್ಧವಾದ ನಮಗೆ ತುಪ್ಪವನ್ನು ಬೆರೆಸಿ ನೀವು ಬಿಫೋರ್ ಬ್ರೇಕ್ಫಾಸ್ಟ್ ನೀವು ಸತತವಾಗಿ ಒಂದನೇ ದಿವಸದಿಂದ ಏಳು ದಿವಸವರೆಗೂ ಸೇವಿಸುತ್ತಾ ಬಂದಲ್ಲಿ ಮುಟ್ಟಿನ ದೋಷ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಅದರಲ್ಲಿ ಯಾವುದೇ ರೀತಿಯಂತ ಸೈಡ್ ಎಫೆಕ್ಟ್ ಇರೋದಿಲ್ಲ. ನಿಮಗೆ ಡಿಸ್ಕಂಫರ್ಟ್ ಆಗಿರ್ಬೋದು ಅಥವಾ ಅಬ್ಡೋಮಿನಲ್ ಕ್ರ್ಯಾಂಪ್ಸ್ ಇರ್ಬೋದು, ಅಬ್ಡೋಮಿನಲ್ ಪೇನ್ ಇರ್ಬೋದು ಮತ್ತು ಗ್ಯಾಸ್ಟ್ರೈಟಿಸ್ ಇರ್ಬೋದು ಮತ್ತು ಮುಟ್ಟು ಕರೆಕ್ಟ್ ಆಗದೆ ಇರ್ಬೋದು. ಏನೇ ಇದ್ರೂ ಕೂಡ ಇದಕ್ಕಿಂತ ಮೊದಲು ಹೇಳಿರುವಂಥ ನೀವು ಬಿಸಿ ನೀರು ಮತ್ತು ತುಪ್ಪವನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ನೀವು ಸೇವಿಸುತ್ತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮುಟ್ಟಿನ ದೋಷ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಇದು ಎರಡನೇ ಮೆಥಡ್. ಇನ್ನು ಮೂರನೇ ಮೆಥಡ್ ಮೂರನೇ ಮೆಥಡ್ ಎಂದರೆ ಏನು, ನೀವು ಅರಳಿಯ ಮರದ ಎಲೆಗಳು ಅರಳಿಯ ಮರದ ಎಲೆಗಳನ್ನು ತಂದು ನೀವು ಚಿಗುರು ಒಡೆದಿರ್ತೀರಲ್ಲ, ಆ ಅರಳಿ ಮರದ ಎಲೆಗಳನ್ನು ಚಿಗುರು ಒಡೆದಂಥ ಎಲೆಗಳನ್ನು ತಂದು ನೀವು ನಾಲ್ಕರಿಂದ ಐದು ಚಿಗುರು ಒಡೆದ ಎಲೆಗಳನ್ನು ತಂದು ನೀವು ಚೆನ್ನಾಗಿ ಕಾಯಿಸ್ಕೊಳ್ಳಿ, ಚೆನ್ನಾಗಿ ಕುದಿಸಿ. ಚೆನ್ನಾಗಿ ಕುದಿಸಿದ ನಂತರ ನೀವು ಸ್ವಲ್ಪ ಆರಿದ ನಂತರ ಸ್ವಲ್ಪ ಲುಕ್ವಾರ್ಮ್ ಇದ್ದಾಗ ಅರಳಿ ಮರವಂದ ಈ ಚಿಗುರು ಒಡೆದ ಎಲೆಗಳನ್ನು ಚೆನ್ನಾಗಿ ಕುದಿಸಿ, ಐದರಿಂದ ಆರು ಎಲೆಗಳನ್ನು ಚೆನ್ನಾಗಿ ಕುದಿಸಿ, ಕುದಿಸಿದ ನಂತರ ಕಷಾಯದಂತೆ ಮಾಡ್ಕೊಳ್ಳಿ. ಆ ಕಷಾಯವನ್ನು ನೀವು ಸ್ವಲ್ಪ ಲುಕ್ವಾರ್ಮ್ ಇದ್ದಾಗ, ಆರಿದ ನಂತರ ಲುಕ್ವಾರ್ಮ್ ಇದ್ದಾಗ ನೀವು ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ನೀವು ಸೇವಿಸುತ್ತಾ ಬಂದಲ್ಲಿ ನಿಮಗೆ ಏಳರಿಂದ ಹತ್ತು ದಿವಸ ನೀವು ಸೇವಿಸುತ್ತಾ ಬಂದಲ್ಲಿ ಮುಟ್ಟಿನ ಯಾವುದೇ ದೋಷ ಇದ್ರೂ ಕೂಡ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ನಿಮಗೆ ಕರೆಕ್ಟ್ ಪ್ಯಾಡ್ ಹತ್ತಾ ಇಲ್ಲ ಅಂತಂದ್ರೂ ಕೂಡ ಕರೆಕ್ಟ್ ಕ್ಲೀನ್ ಆಗುತ್ತೆ ಮತ್ತು ನಿಮಗೆ ಅಬ್ಡೋಮನ್ ಪೇನ್ ಇದ್ರೂ ಕಡಿಮೆ ಆಗುತ್ತೆ, ಗ್ಯಾಸ್ಟ್ರೈಟಿಸ್ ಇದ್ರೂ ಕೂಡ ಹೋಗುತ್ತೆ. ಮತ್ತು ಕೆಲವರಿಗೆ ಭಾಳ ಸಿವಿಯರ್ ಆಗಿ ಅಬ್ಡೋಮನ್ ಪೇನ್ ಆಗುತ್ತೆ, ಆ ಪೇನು ಕೂಡ ಕಡಿಮೆ ಆಗುತ್ತೆ ಮತ್ತು ಗ್ಯಾಸ್ಟ್ರೈಟಿಸ್ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಮತ್ತು ನಿಮಗೆ ಒನ್ ಮಂತ್ ಬರುತ್ತೆ ಸ್ವಲ್ಪ ಫೋರ್ಟಿ ಫೈವ್ ಡೇಸ್ಗೆ ಮತ್ತು ಟು ಟೂ ಮಂತ್ ಗ್ಯಾಪ್ ಆಗುತ್ತೆ ಮತ್ತು ಮಂತ್ ಮಂತ್ ಕರೆಕ್ಟ್ ಆಗ್ತಾ ಇಲ್ಲ ಅಂತ ಅಂದಾಗ ಯಾವುದೇ ಸಮಸ್ಯೆ ಇದ್ರೂ ಕೂಡ, ಹೆಣ್ಣು ಮಕ್ಕಳ ಮುಟ್ಟಿನ ಯಾವುದೇ ಸಮಸ್ಯೆ ಇದ್ರೂ ಕೂಡ ಈ ಮೂರರಲ್ಲಿ ಯಾವುದೇ ಒಂದು ಮೆಥಡ್ ನೀವು ಮಾಡುತ್ತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮುಟ್ಟಿನ ದೋಷ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಮತ್ತು ಗರ್ಭಾಶಯದ ಯಾವುದೇ ಸಮಸ್ಯೆ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಮತ್ತು ಕೆಲವೊಬ್ಬರಿಗೆ ಸ್ವಲ್ಪ ಸ್ವಲ್ಪ ವೈಟ್ ಹತ್ತಾ ಇರುತ್ತೆ, ಸೊ ಅದು ಕೂಡ ಕಡಿಮೆ ಆಗುತ್ತೆ. ಗರ್ಭಾಶಯ ಆಗಿರ್ಬೋದು ಹಾಗೂ ಮುಟ್ಟಿನ ದೋಷ ಆಗಿರ್ಬೋದು, ಈ ಮೂರರಲ್ಲಿ ಯಾವುದೇ ಒಂದು ಮೆಥಡ್ ನೀವು ಮಾಡ್ತಾ ಬಂದಲ್ಲಿ ಕೂಡ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಮುಟ್ಟಿನ ದೋಷ ಸಂಪೂರ್ಣ ಕಡಿಮೆ ಆಗುತ್ತೆ. ಈ ಹೆಲ್ತ್ ಟಿಪ್ಸ್ ನಿಮಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.